ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿ ನಿಮಗೆ ಸ್ವಾಗತ. ನಿಮ್ಮೊಂದಿಗೆ ನಾನಿಂದು ಲಾರ್ಡ್ Dalhousie ಸಾಮ್ರಾಜ್ಯ ವಿಸ್ತರಣೆಗಾಗಿ ಕೈಗೊಂಡ ಕ್ರಮಗಳ ಬಗ್ಗೆ ನಿಮ್ಮೊಂದಿಗೆ ಚರ್ಚಿಸಲಿದ್ದೇನೆ. ಪರೀಕ್ಷೆಗೆ ಈ ವಿಷಯದಲ್ಲಿ 1 ಅಥವಾ 2 ಅಂಕ ಪ್ರತಿ ವರ್ಷ ಪುನರಾವರ್ತಿತವಾಗಿರುವಂಥ ಪ್ರಶ್ನೆ ಉತ್ತರ ಇದು. 1848ರಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿ ಬಂದ ಲಾರ್ಡ್ Dalhousie ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆಗಾಗಿ ಹಲವಾರು ಕ್ರಮಗಳನ್ನು ತೆಗೆದುಕೊಂಡನು. ಅವುಗಳು ಈ ಕೆಳಗಿನಂತಿವೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಂತೆ ವಿಲೀನಗೊಂಡ ಸ್ವದೇಶಿ ಸಂಸ್ಥಾನಗಳು, ಯುದ್ಧಗಳ ಮೂಲಕ ವಿಲೀನಗೊಂಡ ಸ್ವದೇಶಿ ಸಂಸ್ಥಾನಗಳು, ದುರಾಡಳಿತದ ನೆಪದ ಮೇಲೆ ವಿಲೀನಗೊಂಡ ಸ್ವದೇಶಿ ಸಂಸ್ಥಾನಗಳು, ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯಡಿ ವಶಪಡಿಸಿಕೊಂಡ ಮೊದಲನೇ ರಾಜ್ಯವೇ ಸತಾರ್. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಕಚಾರ್, ಆರ್ಕಾಟ್, ತಂಜಾವೂರ್ ಮತ್ತು ಭರತ್ಪುರ, ಸತಾರ, ಝಾನ್ಸಿ, ಜೈಪುರ, ಸಂಬಲ್ಪುರ, ಉದಯಪುರ, ನಾಗ್ಪುರಗಳನ್ನು ದತ್ತಕ ಪದ್ಧತಿ ಅಡಿ ವಶಪಡಿಸಿಕೊಂಡ. ಇನ್ನು ಯುದ್ಧಗಳ ಮೂಲಕ ಹೇಗೆ ಅಂದರೆ, ಎರಡನೇ ಆಂಗ್ಲ ಸಿಖ್ ಯುದ್ಧ 1849ರಲ್ಲಿ ಪಂಜಾಬನ್ನು 49ರಲ್ಲಿ ವಿಲೀನಗೊಳಿಸಿಕೊಂಡನು. ಎರಡನೇ ಬರ್ಮಾ ಯುದ್ಧ 1852ರಲ್ಲಿ ಪ್ರಾರಂಭ ಮಾಡಿದರು. ಬ್ರಿಟಿಷ್ ವ್ಯಾಪಾರಿಗಳು ಬರ್ಮಾದಲ್ಲಿ ಅಗೌರವಕ್ಕೊಳಗಾದರು. ಆದ್ದರಿಂದ ಡಾಲ್ಹೌಸಿಯು 1852ರಲ್ಲಿ ಬರ್ಮಿಯರನ್ನು ಸೋಲಿಸಿ ಬರ್ಮಾವನ್ನು ವಶಪಡಿಸಿಕೊಂಡನು. 1852ರಲ್ಲಿ ಸಿಕ್ಕಿಂ ಆಕ್ರಮಿಸಿ ಡಾರ್ಜಿಲಿಂಗ್ ಸೇರಿದಂತೆ ಒಂದು ಭಾಗವನ್ನು ಆಕ್ರಮಿಸಿದನು. ದುರಾಡಳಿತದ ಮೇಲೆ ಆಕ್ರಮಿಸಿದ ರಾಜ್ಯಗಳು ಯಾವುವು ಅಂದರೆ, 1850ರಲ್ಲಿ ಅಯೋಧ್ಯೆ ಅಂದರೆ ಔಧ್ ಪ್ರದೇಶ, ವಾಜಿದ್ ಅಲಿ ಶಾ ಬಿರುದು ಸಹ ವಿಲೀನಗೊಳಿಸಿಕೊಂಡನು. ಇದು ಭಾರತದ ಹಾಗೂ ಬಂಗಾಳದ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸುತ್ತಾ ಬಂದನು. ಹಾಗಾಗಿ ಸಮರ್ಥ ಆಡಳಿತ ನಡೆಸಲಾಗಲಿಲ್ಲ. ಸಿಮ್ಲಾ ಬೇಸಿಗೆ ಕಾಲದ, ಕಲ್ಕತ್ತಾ ಚಳಿಗಾಲದ ರಾಜಧಾನಿಯನ್ನಾಗಿ ಕಾರ್ಯನಿರ್ವಹಿಸಿದವು. ಸಿಕ್ಕಿಂ ಆಕ್ರಮಣವನ್ನು 1852ರಲ್ಲಿ. ಭಾರತ ಮೊಟ್ಟ ಮೊದಲಿಗೆ ರೈಲು ಮಾರ್ಗ ಪರಿಚಯಿಸಿದ ಕೀರ್ತಿ ಈತನ ಸಲ್ಲುತ್ತದೆ. 1853ರಲ್ಲಿ ಭಾರತದಲ್ಲಿ ಪ್ರಥಮ ರೈಲು ಮಾರ್ಗ ಹಾಕಿ 1854ರಲ್ಲಿ ಹೌರಾದಿಂದ ರಾಣಿಗಂಜ್ವರೆಗೆ, 1856ರಲ್ಲಿ ಚೆನ್ನೈಯಿಂದ ಅರಕೋಣಂವರೆಗೆ ರೈಲು ಮಾರ್ಗ ಪ್ರಾರಂಭವಾಯಿತು. ಹಾಗಾಗಿ ಇದನ್ನು ರೈಲು ಮಾರ್ಗದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಲೋಕೋಪಯೋಗಿ ಇಲಾಖೆಯನ್ನು ಸ್ಥಾಪಿಸಿದನು. 1856ರಲ್ಲಿ ವಿಧವಾ ವಿವಾಹ ಕಾಯ್ದೆ ಜಾರಿಗೆ ಬಂದಿತು.
ಮೊಟ್ಟ ಮೊದಲ ಅಂಚೆ ಕಚೇರಿ ಚೀಟಿಯನ್ನು ಭಾರತದಲ್ಲಿ ಪರಿಚಯಿಸಲಾಯಿತು. ಈತ ಅರ್ಧ ಆಣೆಯ ಅಂಚೆ ಪದ್ಧತಿಯ ಪರಿಚಯಿಸಿದನು. ದೇಶದಾದ್ಯಂತ ತಂತಿ ಸಂಪರ್ಕ ಕಲ್ಪಿಸಲಾಯಿತು. ಲೋಕೋಪಯೋಗಿ ಇಲಾಖೆ ಸ್ಥಾಪಿಸಿದ ಕಲ್ಕತ್ತಾದಿಂದ ಪೇಶಾವರದವರೆಗೆ ಗ್ರ್ಯಾಂಡ್ ಟ್ರಂಕ್ ರೋಡನ್ನು ಪುನರ್ ನಿರ್ಮಿಸಲಾಯಿತು. 1856ರಲ್ಲಿ ಹಿಂದೂ ವಿವಾಹ ಪುನರ್ವಿವಾಹ ಕಾಯ್ದೆ ಜಾರಿಗೊಳಿಸಿದನು. ವಿಧವಾ ವಿವಾಹ ಪ್ರೋತ್ಸಾಹಿಸಿದನು. ಮತಾಂತರಗೊಂಡರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಎಂದು ಪ್ರಕಟಿಸಿದನು. ಪೇಶಾವರದಿಂದ ಕೋಲ್ಕತ್ತಾ ನಡುವೆ ಗ್ರ್ಯಾಂಡ್ ಟ್ರಂಕ್ ರಸ್ತೆ ಪುನರ್ರಚಿಸಲಾಯಿತು. ಶಿಕ್ಷಕರಿಗೆ ತರಬೇತಿ ಶಾಲೆಗಳನ್ನು ತೆರೆಯಲಾಯಿತು. ಲಂಡನ್ ವಿಶ್ವವಿದ್ಯಾನಿಲಯದ ಮಾದರಿ ಚೆನ್ನೈ, ಮುಂಬೈ, ಕೋಲ್ಕತ್ತಾಗಳಲ್ಲಿ ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪಿಸಲಾಯಿತು. ರೂರ್ಕಿ ಎಂಬಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪಿಸಿದರು. ಅಂಗೀಕಾರ ಪಡೆದ ಶಾಲೆಗಳಿಗೆ ಅನುದಾನ ಕೊಡುವ ಪದ್ಧತಿ ಜಾರಿಗೆ ತಂದನು. ಭಾರತದ ಸೇನೆಗೆ ಗೂರ್ಖರನ್ನು ಸೇರಿಸಿಕೊಂಡನು. ಸೇನೆಯ ಮುಖ್ಯ ಕೇಂದ್ರವನ್ನು ಕಲ್ಕತ್ತಾದಿಂದ ಸಿಮ್ಲಾಕ್ಕೆ ಸ್ಥಳಾಂತರಿಸಿದನು. ಫಿರಂಗಿ ದಳದ ಮುಖ್ಯ ಕೇಂದ್ರವನ್ನು ಕಲ್ಕತ್ತಾದಿಂದ ಮೀರತ್ಗೆ ಸ್ಥಳಾಂತರಿಸಿದನು. ಭಾರತ ಗವರ್ನರ್ ಜನರಲ್ಗಳಲ್ಲಿ ಅತಿ ಕಿರಿಯ ವಯಸ್ಸಿನವನಾಗಿದ್ದು ಆಧುನಿಕ ಭಾರತ ನಿರ್ಮಾತೃ ಎಂದು ಪ್ರಸಿದ್ಧಿ ಪಡೆದಿದ್ದಾನೆ.